ಆತ್ಮೀಯ ವಿದ್ಯಾರ್ಥಿಗಳೇ, ಕಳೆದ ತರಗತಿಯಲ್ಲೇ ನಾವು ನಡುಗನ್ನಡದ ಬಗ್ಗೆ ತಿಳಿದುಕೊಂಡಿದ್ದೀವಿ. ಈ ಕನ್ನಡ ಸಾಹಿತ್ಯದಲ್ಲಿ ಹಳಗನ್ನಡ, ನಡುಗನ್ನಡ ಮತ್ತು ಹೊಸಗನ್ನಡ ಎನ್ನುವಂತಹ ಮೂರು ಭಾಗಗಳನ್ನು ನಾವು ನೋಡ್ತಾ ಇದ್ವಿ. ಈಗಾಗಲೇ ಹಳಗನ್ನಡ ಸಾಹಿತ್ಯದ ಬಗ್ಗೆ ನಾವು ತಿಳ್ಕೊಂಡ್ವಿ. ಹಳಗನ್ನಡದ ಬಗ್ಗೆ ಒಂದೇ ಒಂದು ಪದ್ಯ ನಿಮ್ಗೆ ಇರ್ತಾ ಇದೆ. ಫಸ್ಟ್ PUC ಒಂದಿರುತ್ತೆ, ಸೆಕೆಂಡ್ PUC ಇನ್ನೊಂದು ಪದ್ಯ ಇರ್ತಾ ಇದೆ. ಹಾಗೆ ನೋಡೋದಾದರೆ ಇನ್ನು ನಡುಗನ್ನಡದ ಬಗ್ಗೆ ನೋಡೋದಾದ್ರೆ ನಡುಗನ್ನಡ ಸಾಹಿತ್ಯ ಅಂತ ಹೇಳ್ತಾರೆ. ಈ ನಡುಗನ್ನಡ ಸಾಹಿತ್ಯ ನಾವು 12ನೇ ಶತಮಾನದಿಂದ ನೋಡ್ತಾ ಇದ್ದೀವಿ. ಹಾಗಾದ್ರೆ 12ನೇ ಶತಮಾನ ಅಂದ ತಕ್ಷಣ ನಮಗೆ ಪ್ರಥಮವಾಗಿ ನೆನಪಿಗೆ ಬರೋದೇ ಯಾವುದು ಅಂತಂದ್ರೆ ವಚನ ಸಾಹಿತ್ಯ ಅಂತ ಹೇಳ್ತಾರೆ. ಶರಣರ ಕಾಲ ಅಂತ ನಾವು ಗುರುತಿಸ್ತಾ ಇದ್ದೀವಿ. ಅಂದರೆ ನಡುಗನ್ನಡ ಸಾಹಿತ್ಯದಲ್ಲಿ ನಾವು ನೋಡ್ತಕ್ಕಂಥದ್ದು ಇಲ್ಲಿ ವಚನ ಸಾಹಿತ್ಯ ಅಂತ ಹೇಳ್ತಾರೆ. ವಚನ ಸಾಹಿತ್ಯ 12ನೇ ಶತಮಾನ. ಈ ವಚನಗಳನ್ನ ನೋಡ್ತಕ್ಕಂಥ ಸಂದರ್ಭದಲ್ಲೇ ನಮಗೆ ನೆನಪಿಗೆ ಬರ್ತಕ್ಕಂಥದ್ದು ಯಾರು ಅಂತಂದ್ರೆ ಶರಣರು ಅಂತ ನಾವು. ಶರಣರು ರಚನೆ ಮಾಡಿರುವಂತಹ ಸಾಹಿತ್ಯನೇ ವಚನ ಸಾಹಿತ್ಯ ಅಂತ ಕೂಡ ಹೇಳ್ತಾ ಇದ್ದೀವಿ. ಶರಣರು ಅಂತಂದ್ರೆ ಶಿವನ ಆರಾಧಕರು, ಸತ್ಯ, ನ್ಯಾಯ, ನಿಷ್ಠೆ, ಪ್ರಾಮಾಣಿಕತೆಯಿಂದ ಕೂಡಿರ್ತಕ್ಕಂಥವರಿಗೆ ನಾವು ಶರಣರು ಅಂತ ಹೇಳ್ತಾರೆ. ಈ ಶರಣರು ರಚನೆ ಮಾಡಿರುವಂತಹ ಸಾಹಿತ್ಯನೇ ವಚನ ಸಾಹಿತ್ಯ ಅಂತ ಹೇಳ್ತೀವಿ. ಇದರ ಕಾಲ 12ನೆಯ ಶತಮಾನ ಅಂತ ಗುರುತಿಸ್ತಾರೆ. ಹಾಗಾದ್ರೆ ಇದು ಬರ್ತಕ್ಕಂಥದ್ದು ನಡುಗನ್ನಡ ಸಾಹಿತ್ಯದಲ್ಲಿ ಅಂತ. ಹಾಗೆ ಮತ್ತೆ ನೋಡಿದಾಗ ವಚನ ಸಾಹಿತ್ಯದ ನಂತರ ಕಂಡು ಬರುವಂಥದ್ದು ಯಾವುದು ಅಂತಂದ್ರೆ ರಗಳೆ ಸಾಹಿತ್ಯ ಅಂತ ಹೇಳ್ತಾರೆ. ವಚನ ಸಾಹಿತ್ಯದ ನಂತರ ಕಂಡು ಬರುವಂಥದ್ದು ಯಾವುದು ಅಂತಂದ್ರೆ ರಗಳೆ ಅಂತ. ಹಾಗಾದ್ರೆ ರಗಳೆ ಇದನ್ನು ರಚನೆ ಮಾಡಿರುವಂಥವ್ರು ಯಾರು? ರಗಳೆ ತುಂಬಾ ಮಹತ್ವದ ಒಂದು ಸಾಹಿತ್ಯ ಪ್ರಕಾರ ಅಂತ ಹೇಳ್ತಾರೆ. ಇದನ್ನು ರಚನೆ ಮಾಡಿರ್ತಕ್ಕಂಥವ್ರು ಯಾರು ಅಂತಂದ್ರೆ ಹರಿಹರ. ಹರಿಹರ ರಚನೆ ಮಾಡಿರ್ತಕ್ಕಂಥದ್ದು. ಅದಕ್ಕೆ ಹೇಳ್ತಾರೆ, ಹರಿಹರ ರಗಳೆಯಲ್ಲಿ ಏಕಮೇವಾದ್ವಿತೀಯನಾಗಿರುವಂಥವನು, ಮಾತ್ರ ಗಣಾನ್ವಿತವಾದಂತಹ ಒಂದು ಛಂದೋರೂಪ ಅಂತ ನಾವು ಕರೀತಾರೆ. ಏಕಮೇವಾದ್ವಿತೀಯನಾಗಿರುವಂಥವನು ಯಾರು ಅಂದ್ರೆ ಹರಿಹರ. ರಗಳೆ ಅಂದ ತಕ್ಷಣ ನಮ್ಗೆ ನೆನಪಿಗೆ ಬರೋದು ಯಾರು ಅಂದ್ರೆ ಹರಿಹರ ಅಂತ. ಅಷ್ಟು ಪ್ರಸಿದ್ಧಿಯನ್ನು ಹೊಂದಿರುವಂಥದ್ದು. ಯಾಕೆಂದ್ರೆ ರಗಳೆ ಅಂದರೆ ಕೆಲವೊಂದಿಷ್ಟು ಚಂಪು ಕವಿಗಳು ಏನು ರಗಳೆ ಅಂತಂದ್ರೆ ಮಹತ್ವ ಇಲ್ಲಾರಂಥ ಸಾಹಿತ್ಯ ಅಂತ ಗೇಲಿ ಮಾಡಿರುವಂಥದ್ದು, ಅಪಹಾಸ್ಯ ಮಾಡಿರುವಂಥದ್ದನ್ನು ನಾವು. ಅದಕ್ಕೆ ಆತ ಚಾಲೆಂಜ್ ಮಾಡಿ ಸವಾಲನ್ನು ಹಾಕಿ ಮತ್ತೆ ಆತ ಚಂಪು ಕಾವ್ಯವನ್ನು ಬರೆದಿರ್ತಕ್ಕಂಥವ್ನು ಯಾರು ಅಂತಂದರೆ ಹರಿಹರ ಅಂತ ಹೇಳ್ತಾರೆ. ಮುಡಿಗೆಯ ಅಷ್ಟಕ, ಪಂಪಾಶತಕ, ರಕ್ಷಾಶತಕ ಎನ್ನುವಂಥದ್ದು, ಗಿರಿಜಾ ಕಲ್ಯಾಣ ಎನ್ನುವಂತಹದ್ದನ್ನು ಕೂಡ ಬರೆದಿರುವಂಥವನು ಹರಿಹರ ಅಂತ. ಈತ ಒಬ್ಬನೇ ಹರಿಹರ, ಈತ ರಗಳೆಯಲ್ಲಿ ಶ್ರೇಷ್ಠನಾಗಿರುವಂಥವನು. ಅದಕ್ಕೆ ನಾವು ಅವನಿಗೆ ಏಕಮೇವಾದ್ವಿತೀಯನಾಗಿರುವಂಥವನು ಹರಿಹರ. ಅದು ರಗಳೆ ಸಾಹಿತ್ಯದಲ್ಲಿ. ಈ ಒಂದು ಕಾಲ ಯಾವುದು ಅಂದರೆ 13ನೇ, ಸರಿ ಸುಮಾರು 13ನೆಯ ಶತಮಾನ ಅಂತ ಹೇಳ್ತೀವಿ. 12ನೇ ಶತಮಾನದಲ್ಲಿ ನಾವು ವಚನ ನೋಡಿದರೆ 13ನೇ ಶತಮಾನದಲ್ಲಿ ರಗಳೆ ಸಾಹಿತ್ಯವನ್ನು ನೋಡ್ತೇವೆ. ಹಾಗಾದ್ರೆ ಈ ರಗಳೆ ಸಾಹಿತ್ಯ ನೋಡಿದ ನಂತರ ನಮಗೆ ಕಂಡು ಬರ್ತಕ್ಕಂಥದ್ದು ಯಾವುದು ಅಂತಂದ್ರೆ ಷಟ್ಪದಿ ಸಾಹಿತ್ಯ ಅಂತ ಹೇಳ್ತೀವಿ. ನೋಡಿ, ಈ ಷಟ್ಪದಿ ಸಾಹಿತ್ಯ, ಷಟ್ಪದಿ, ಷಟ್ ಅಂದ್ರೆ ಆರು, ಪದಿ ಅಂದ್ರೆ ಸಾಲು ಅಥವಾ ಚರಣ ಅಂತ ಹೇಳ್ತಾರೆ. ಆರು ಸಾಲಿನ ಪದ್ಯವನ್ನ ಒಳಗೊಂಡಿರುವಂಥದ್ದು ಷಟ್ಪದಿ. ಮೊದಲನೆಯ, ಎರಡನೆಯ, ನಾಲ್ಕನೆಯ, ಐದನೆಯ ಚರಣಗಳು ಸಮನಾಗಿರುತ್ತವೆ. ಹಾಗೆ 3 ಮತ್ತು 6ನೆಯ ಸಾಲುಗಳು ಸಮನಾಗಿರುತ್ತವೆ ಅನ್ನುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಈ ಷಟ್ಪದಿ ಸಾಹಿತ್ಯ, ಈ ಸಾಹಿತ್ಯವನ್ನು ನಾವು ನೋಡ್ತಾ ಹೋದಾಗೆ ತುಂಬಾ ಅರ್ಥಗರ್ಭಿತವಾಗಿರುವಂತಹ ಸಾಹಿತ್ಯ ಯಾವುದು ಅಂದರೆ ಷಟ್ಪದಿ ಅಂತ. ಷಟ್ಪದಿ ಬ್ರಹ್ಮ, ನಾವು ರಾಘವಾಂಕನನ್ನು ಕರಿತಾ ಇದ್ದೀವಿ. ರಾಘವಾಂಕನ ಪ್ರಸಿದ್ಧ ಕಾವ್ಯ ಹರಿಶ್ಚಂದ್ರ ಅಂತ, ಹರಿಶ್ಚಂದ್ರ ಕಾವ್ಯವನ್ನು ನೋಡ್ತಾರೆ.
ಆ ನಂತರ ಬರ್ತಕ್ಕಂಥ ಕುಮಾರವ್ಯಾಸ. ಕುಮಾರವ್ಯಾಸನ ಕರ್ನಾಟಕ ಭಾರತ ಕಥಾಮಂಜರಿ ಎನ್ನುವಂಥದ್ದು, ಅದನ್ನೇ ನಾವು ಗದುಗಿನ ಭಾರತ ಅಂತ ಕರಿತೀವಿ. ಮತ್ತೆ ಅದನ್ನೇ ಕುಮಾರವ್ಯಾಸ ಭಾರತ ಎನ್ನುವಂಥ ಹೆಸರಿನಿಂದ ಕೂಡ ಕರಿತೀವಿ. ಅದು ಒಂದು ಷಟ್ಪದಿ. ಆನಂತರ ಚಾಮರಸನ ಪ್ರಭುಲಿಂಗ ಲೀಲೆ, ಅಲ್ಲಮ ಪ್ರಭುವಿನ ಒಂದು ಕಥೆಯನ್ನು ಒಳಗೊಂಡಿರುವಂಥದ್ದು. ಪ್ರಭುಲಿಂಗ ಲೀಲೆಯನ್ನು ಬರೆದಿರುವಂಥವನು ಒಬ್ಬ ಷಟ್ಪದಿಯ ಶ್ರೇಷ್ಠ ಕವಿಯಾಗಿರುವಂಥವನು ಚಾಮರಸ. ಈತನ ನಂತರ ಬರ್ತಕ್ಕಂಥವನು ಲಕ್ಷ್ಮೀಶ. ಲಕ್ಷ್ಮೀಶನ ಕಾವ್ಯ ಯಾವುದು ಅಂತಂದ್ರೆ ಜೈಮಿನಿ ಭಾರತ ಅಂತ. ನೋಡಿ, ಜೈಮಿನಿ ಭಾರತವಂತೆ ವಿಶೇಷತೆ ಏನಿದೆ ಅಂತಂದ್ರೆ ಕಥೆಗಳಲ್ಲಿ ಉಪಕಥೆಗಳನ್ನ ಒಳಗೊಂಡಿರುವಂತಹ ಕಾವ್ಯ ಯಾವುದು ಅಂತಂದ್ರೆ ಜೈಮಿನಿ ಭಾರತ ಅಂತ ಹೇಳಿ. ನೋಡಿ, ಇದರಲ್ಲಿ ಪ್ರಸಿದ್ಧರಾಗಿರುವಂಥದ್ದು ರಾಘವಾಂಕ, ನಂತರ ಕುಮಾರವ್ಯಾಸ, ಚಾಮರಸ, ಲಕ್ಷ್ಮೀಶ ಅಂತ. ಈ ಲಕ್ಷ್ಮೀಶನ ಕಾವ್ಯ ಜೈಮಿನಿ ಭಾರತ. ಲಕ್ಷ್ಮೀಶನ ಕಾವ್ಯನೇ ಜೈಮಿನಿ ಭಾರತ. ಇದು ನಿಮ್ಮ ಪಠ್ಯಕ್ಕೆ ಇರ್ತಕ್ಕಂತಹ ಒಂದು ಪದ್ಯ ಭಾಗ. ಷಟ್ಪದಿ ಕಾವ್ಯ. ಷಟ್ಪದಿ ಕಾವ್ಯದಲ್ಲಿ ರಾಘವಾಂಕ, ಕುಮಾರವ್ಯಾಸ, ಚಾಮರಸ ಮತ್ತು ಲಕ್ಷ್ಮೀಶ ಎಂತಕ್ಕಂಥದ್ದು. ಈ ನಾಲ್ಕು ಕವಿಗಳಲ್ಲಿ ಲಕ್ಷ್ಮೀಶನ ಕಾವ್ಯ ನಿಮ್ಮ ಪಠ್ಯಕ್ಕೆ ಸಂಬಂಧಿಸಿರುವಂತಹ ಒಂದು ಆ ವಿವರಣೆ ಇರ್ತಕ್ಕಂಥದ್ದು, ಸಂಕ್ಷಿಪ್ತವಾದಂತಹ ಪದ್ಯಗಳನ್ನು ಕೂಡ ಕೊಟ್ಟಿರುವಂಥದ್ದನ್ನು ನಾವಿಲ್ಲಿ ನೋಡ್ತಾ ಇರ್ತೀವಿ. ಷಟ್ಪದಿಯ ನಂತರ ಮತ್ತೆ ಮುಂದಿನದನ್ನು ನೋಡೋದಾದರೆ ಮುಂದಿನದಲ್ಲಿ ಯಾವುದಿದೆ ಅಂತಂದರೆ ನಾವು ಕೀರ್ತನ ಸಾಹಿತ್ಯ ಅಂತ ನೋಡ್ತಾ ಇದ್ದೀವಿ. ಈ ಕೀರ್ತನ ಸಾಹಿತ್ಯ, ಈ ಕೀರ್ತನ ಸಾಹಿತ್ಯದಲ್ಲಿ ಕನಕದಾಸ, ಪುರಂದರದಾಸರು ಕೀರ್ತನ ಸಾಹಿತ್ಯದಲ್ಲಿ ಬರ್ತಾರೆ.
ಕನಕ ಪುರಂದರದಾಸರು ಅಂತ ನಾವು. ಈ ಕನಕ ಪುರಂದರದಾಸರು ಇವರು ಕೀರ್ತನ ಸಾಹಿತ್ಯದಲ್ಲಿ ಶ್ರೇಷ್ಠರಾಗಿರ್ತಕ್ಕಂತಹ ದಾಸವರಣ್ಯರು ಅಂತ ನಾವು ಕರೀತಾ ಇದ್ದೀವಿ. ಇವರೇ ಒಂದು ಕೀರ್ತನ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥದ್ದು ಪ್ರಥಮ ಪಿಯುಸಿ ಕನಕದಾಸರ ಪದ್ಯ ಇದ್ದರೆ, ಪುರಂದರದಾಸರ ಪದ್ಯ ದ್ವಿತೀಯ PUCಗೆ ಬರ್ತಕ್ಕಂಥದ್ದು. ಇನ್ನು ಇದರ ನಂತರ ನಮಗೆ ಬರ್ತಕ್ಕಂತಹ ಒಂದು ಪದ್ಯ ಜನಪದ ಪದ್ಯಗಳು ಎನ್ನುವಂಥದ್ದು ಬರ್ತದೆ. ಇದರ ನಂತರ ಜನಪದ ಅಂತ ಹೇಳ್ತಾರೆ. ಈ ಜನಪದ ಪದ್ಯಗಳು ಜನರ ಬಾಯಿಯಿಂದ ಬಾಯಿಗೆ ನಿರಂತರವಾಗಿ ಹರಿದು ಬಂದ ಸಾಹಿತ್ಯವೇ ಜನಪದ ಸಾಹಿತ್ಯ ಅಂತ ಹೇಳ್ತಾರೆ. ಹೀಗೆ ಈ ಜನಪದ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತಹ ಒಂದು ಪದ್ಯ ನಿಮಗೆ ಇರ್ತದೆ. ಇನ್ನು ಮುಂದೆ ಮೂರನೇ ಭಾಗವಾಗಿರುವಂಥದ್ದು ಹಳಗನ್ನಡ ನೋಡಿದ್ವಿ, ನಡುಗನ್ನಡ ನೋಡಿದ್ವಿ. ಇನ್ನು ಉಳಿದಿರುವಂತಹದ್ದು ಯಾವುದು ಅಂತಂದರೆ ಹೊಸಗನ್ನಡ ಅಂತ ನಾವು. ಈ ಹೊಸಗನ್ನಡ ಸಾಹಿತ್ಯವನ್ನು ನಾವು ನೋಡೋದಾದರೆ ನೋಡಿ, ಈ ಹೊಸಗನ್ನಡದಲ್ಲಿ ಇವತ್ತಿನ ದಿವಸ ನಾವು ನೋಡ್ತಕ್ಕಂಥದ್ದು ನವೋದಯ, ನವ್ಯ, ಪ್ರಗತಿಶೀಲ, ದಲಿತ, ಬಂಡಾಯ ಹಾಗೂ ಸೃಜನಶೀಲತೆ ಎನ್ನುವಂತಹ ಅನೇಕ ರೀತಿಯಾಗಿರುವಂತಹ ಪದ್ಯಗಳನ್ನು ನೋಡ್ತೀವಿ, ಲೇಖನಗಳನ್ನು ನೋಡ್ತೀವಿ, ಗದ್ಯಗಳನ್ನು ಕೂಡ ನೋಡ್ತೇವೆ. ಹೀಗೆ ನಿಮ್ಮ ಒಂದು ಪಠ್ಯ ವಿಷಯಕ್ಕೆ ಸಂಬಂಧಪಟ್ಟಂತಹ ಪ್ರಥಮ PUCಯ ಪಠ್ಯ ವಿಷಯಕ್ಕೆ ಸಂಬಂಧಪಟ್ಟಂತಹ ಒಂದು ಸಾಹಿತ್ಯಗಳು ಏನೇನಿದಾವೆ ಅನ್ನುವಂಥದ್ದು, ಅಂದರೆ ಇಡೀ ಸಾಹಿತ್ಯದ ಪರಿಚಯ ನಿಮಗಿರಲಿ ಎನ್ನುವಂತಹ ಉದ್ದೇಶದಿಂದ, ಸಾಹಿತ್ಯದ ಪರಿಜ್ಞಾನ ಗೊತ್ತಿರಲಿ ಎನ್ನುವಂತಹ ಉದ್ದೇಶದಿಂದ, ಯಾವ ಯಾವ ಸಾಹಿತ್ಯದಲ್ಲಿ ಏನೇನು ಇರುತ್ತೆ ಅನ್ನುವಂಥ ಹೇಳುವಂತಹ ಒಂದು ಆ ಉದ್ದೇಶವನ್ನು ಇಟ್ಕೊಂಡು ಇಲ್ಲಿ ಈ ಒಂದು ಪಠ್ಯಪುಸ್ತಕವನ್ನು ರಚನೆ ಮಾಡಿರ್ತಕ್ಕಂಥದ್ದು. ಎಲ್ಲವೂ ಒಂದೇ ಸಾಹಿತ್ಯಕ್ಕೆ ಸೇರಿಲ್ಲ, ಎಲ್ಲ ಸಾಹಿತ್ಯದ ಪರಿಚಯವನ್ನು ಮಾಡಿಕೊಡುವಂತಹ ಒಂದು ಗಮನದಲ್ಲಿ ಇಟ್ಕೊಂಡು ಇಲ್ಲೇನು ಮಾಡಿದ್ದಾರೆ ಅಂತಂದರೆ ಈ ಒಂದು ವಿಷಯವನ್ನು ಕೊಟ್ಟಿದ್ದಾರೆ. ಹಳಗನ್ನಡಕ್ಕೆ ಸಂಬಂಧಪಟ್ಟಂತಹ ಒಂದು ಪದ್ಯ, ನಂತರ ವಚನ ಸಾಹಿತ್ಯಕ್ಕೆ ಬಂದ್ಪಟ್ಟಿರ್ತಕ್ಕಂಥ 3 ವಚನಗಳನ್ನು ನಿಮ್ಗೆ ಇಟ್ಟಿದ್ದಾರೆ. ರಗಳೆ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತಹ ಒಂದು ರಗಳೆಯನ್ನು ನಿಮ್ಗೆ ಇಟ್ಟಿದ್ದಾರೆ. ಅಷ್ಟೇ ಅಲ್ಲ, ಷಟ್ಪದಿ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತಹ ಒಂದು ಷಟ್ಪದಿ ಪದ್ಯವನ್ನು, ಷಟ್ಪದಿ ಕಾವ್ಯದಲ್ಲಿ ಮಹತ್ವದ ಒಂದು ಪದ್ಯಗಳನ್ನು ಆಯ್ಕೆ ಮಾಡಿಕೊಂಡು ನಿಮ್ಮ ಪಠ್ಯಪುಸ್ತಕಕ್ಕೆ ಒಂದು ಪದ್ಯವನ್ನು, ಅದು ಲಕ್ಷ್ಮೀಶ ಕವಿಯ ಒಂದು ಪದ್ಯವನ್ನು ನಿಮಗೆ ಇಟ್ಟಿದ್ದಾರೆ. ಜೈಮಿನಿ ಭಾರತದಿಂದ ಆಯ್ದುಕೊಂಡಿರುವಂತಹ ಪದ್ಯ. ಇನ್ನು ಕೀರ್ತನೆ ಸಾಹಿತ್ಯಕ್ಕೆ ಬಂದಾಗ ಕನಕದಾಸರ ಒಂದು ಕೀರ್ತನೆಯನ್ನು ನಿಮಗೆ ಸರಳವಾಗಿರುವಂತಹ ಕೀರ್ತನೆಯನ್ನು ಇಟ್ಟಿದ್ದಾರೆ. ಇನ್ನು ಜನಪದ ಒಂದು ಸಾಹಿತ್ಯ ಪ್ರಕಾರ ನಿಮ್ಗೆ ಅರಿವಿರಲಿ, ತಿಳುವಳಿಕೆ ಬರಲಿ ಅನ್ನುವಂಥ ಜನಪದದ ಬಗ್ಗೆ ನಿಮಗೆ ಅರಿವನ್ನು ಮೂಡಿಸುವುದಕ್ಕೋಸ್ಕರ ಒಂದು ಜನಪದ ಪದ್ಯವನ್ನು ಇಟ್ಟಿದ್ದಾರೆ. ಇನ್ನು ನಂತರ ಮುಂದಿನ ಒಂದು ಪದ್ಯಗಳನ್ನು ನಾವು ನೋಡೋದಾದರೆ, ಒಂದು ಆ ಪದ್ಯಗಳು, ಉಳಿದ ಎಲ್ಲ ಪದ್ಯಗಳು ಹೊಸಗನ್ನಡ ಸಾಹಿತ್ಯಕ್ಕೆ ಸೇರಿರುವಂತಹ ಪದ್ಯಗಳು ಇಲ್ಲಿ ನಮಗೆ ಕಂಡು ಬರ್ತವೆ. ಅಂದರೆ ಒಟ್ಟಾರೆಯಾಗಿ ಎಲ್ಲ ಸಾಹಿತ್ಯದ ಪ್ರಕಾರಗಳ ಒಂದು ಗಮನದಲ್ಲಿಟ್ಕೊಂಡು, ದೃಷ್ಟಿಯಲ್ಲಿಟ್ಕೊಂಡು ಪಠ್ಯಪುಸ್ತಕವನ್ನು ರಚನೆ ಮಾಡಿದ್ದಾರೆ. ಎಲ್ಲ ಸಾಹಿತ್ಯದ ಒಂದು ಅರಿವು ನಿಮ್ಮದಾಗಬೇಕು ಎನ್ನುವಂಥ ಉದ್ದೇಶ ಈ ಒಂದು ಪಠ್ಯಪುಸ್ತಕ ಮಂಡಳಿಯದಾಗಿದೆ. ಈ ವರ್ಷ ಪಠ್ಯಪುಸ್ತಕದಲ್ಲಿ ಸರಳವಾಗಿರುವಂತಹ ಪದ್ಯಗಳು, ಸರಳವಾಗಿರುವಂತಹ ಗದ್ಯಗಳು, ಜೊತೆಗೆ ಒಂದು ನಾಟಕ, ತುಂಬ ಸರಳವಾಗಿರುವಂಥದ್ದು, ಜೊತೆಗೆ ಕುತೂಹಲವನ್ನು ಉಂಟು ಮಾಡ್ತಕ್ಕಂಥದ್ದು ಈ ನಿಮ್ಮ ಪಠ್ಯಪುಸ್ತಕದ ವಿಷಯವಾಗಿದೆ. ಮುಂದಿನ ಒಂದು ಅವಧಿಯಲ್ಲಿ ಪಠ್ಯಪುಸ್ತಕದ ಕುರಿತು ವಿವರಣಾತ್ಮಕವಾಗಿ ನೋಡೋಣ.